ಇಲ್ಲಿ ಬಿ ಕಂಟಾಗಿದ್ದೆ ಭಿಕ್ಷೆ ಅದನ್ಲತ್ತಾರ, ಗೊತ್ತಿಲ್ಲ ಇನ್ನ. ಎಲ್ಲದ ಎಲ್ಲದ ಜೇನ್? ಸಿಕ್ಕತ್ತಣ್ಣ?
ಇಲ್ಲಿ ಇದು ಜಾಸ್ತಿ ತಳಗಿಲ್ಲ ಅಲ್ಲ? ಅದು ಬೇಡಪ್ಪ, ಮಮ್ಮಿನೇ ಬನ ಮಾಡ್ತಾರೆ.
ನೋಡ್ರಿ ಅವ್ರ ಅಲ್ಲಾರ.
ಎಲ್ರ ಕಲ್ಲರ್.
ನೋಡ್ರಿ.
ಮಮ್ಮಿಗೆ ಎಲ್ಲಿದು ಬಾಂಡೆ ತೆಗಿತಾರ.
ನಾವು ಉಂಡಿದ್ದು ನಮ್ಮ ಪ್ಲೇಟ್ ತೊಳ್ಕೊಳತ್ತೀನಿ ರೀ ಫ್ರೆಂಡ್ಸ್. ನಾವು ಎಲ್ಲರೂ ಅವ್ರವ್ರು ಉಂಡಿ ಪಾಪ ಎಲ್ಲರೂ ತೊಳ್ಕೊಂಡು ಹೋಗ್ಯಾರ. ಈಗ ನಮ್ಮ
ನೋಡ್ರಿ ಗಾಯ್ಸ್, ಇದು ಎತ್ತದಕ್ಕ ರಾಶಿ ಅಂತಾರ, ರಾಶಿ ಮಾಡ್ಲತ್ತಾರ ಈಗ. ತೊಗರಿ ಬ್ಯಾಳಿದು, ತೊಗರಿ ಬ್ಯಾಳಿ, ತೊಗರಿಗ ಬ್ಯಾಳಿದೆ ಚಾಯ್ ತೊಗರಿ ಐತೆ.
ಎಷ್ಟು ಒಂದು ಕುಂಟೆಲ? ಒಂದು ಹೆಚ್ಚವ?
ಚುಚ್ಚದಕ್ಕ ಅದಕ್ಕೊಂದು ಚುಚ್ಚಮ್ಮ. ನನಗ್ರೆ ದಮ್ ಬರ್ಲತ್ತಿತ್ತು. ನಮ್ಮ ಮಾಮ ಅಂದ್ರೆ ಆಯ್ತು ಅವನಿಗೆ ಸುಮ್ಮ ಗಪ್ಪ ಕುಂದ್ರದ್ ಕೇಸನ್ನ ಬಂದು ಕೂತ್ರು. ಒಂದು ಫೋನ್ ಕಾಲ್ ಇದು ಅಲ್ಲತ್ತದ, ಒಂದು ಫೋನಿಗ ಬ್ಯಾನಿ ಕೊಡ್ಲತ್ತದ, ಟೊಂಕನು ಬ್ಯಾನಿ ಕೊಡ್ಲತ್ತದ. ರೈತರದು ಭಾಳ ಕಷ್ಟ ಅದ ರೀ ಫ್ರೆಂಡ್ಸ, ಭಾಳ ಹೈರಾಣು ಅದ ರೀ. ನಮ್ಮ ಮಿಕ್ಕು ಹೆಂಗ್ ಕೂತ? ಮಿಕ್ಕು, ಸಾಕಾಯ್ತು, ದಮ್ಮಿಗೆ ಬಂದಿ, ದಮ್ಮಿಗೆ ಬಂದಿ, ದಮ್ಮಿಗೆ ಬಂದು ಕೂತ ನೋಡ್ರಿ ಅವ. ಈಗ ನೋಡ್ರಿ 2 ಚೀಲ ತುಂಬು, ಇನ್ನ ಎಷ್ಟು ಚೀಲ ಆಗ್ತಾವ ಗೊತ್ತಿಲ್ಲ. ಚಿಕ್ಕನ್ ಕೈ ಫುಲ್ ಚರ್ಚದ್ರಿ, ರಕ್ತ ಹೊಂಟದ. ಬಂದ್ ತೋರ್ಸ್ಗೆಸೆ ಮತ್ ಕೆಲಸ ಮಾಡಕ್ ಹೋದ ನೋಡ್ರಿ. ಒಂದರೆ ಕಾಲ್ ಹುಟ್ಲಿತ್ತದ ಸೋನ್. ಮಿಕ್ಕ ನೋಡ್ರಿ ಎಲ್ಲೋಗಿ. ನಮ್ಮ ನೋಡ್ರಿ 2.5 ಚೀಲ ಆಗ್ಯದ. ಈಗ ಅವ್ರು ಸ್ಟಾರ್ಟ್ ಮಾಡ್ಯಾರ ಸಂತೋಷ್ ಅವ್ರ ಮಾಮ. ಈಗ ನಮ್ದು ಮುಗಿತ್ರಿ, ಸಂತೋಷ್ ಅವ್ರ ಮಾಮದ್ ಮಾಡ್ಲತ್ತಾರ ನೋಡ್ರಿ. ಯಾಕಂದ್ರೆ ಎರಡು ಹೊಲ ಅವರೇ ಮಾಡ್ತಾರಲ್ಲ. ಪಾಪ ಅವ್ರು ಭಾಳ ಹೆಲ್ಪ್ ಮಾಡ್ತಾರೆ ನಮ್ಗೆ ಎಲ್ಲದಕ್ಕ. ನಮ್ಮ ಅತ್ತಿ ಮಾಮಾಗ ಎಲ್ಲ ಕೆಲಸ ಅವರೇ ಮಾಡ್ತಾರೆ. ಬರೀ ನಾವು ರಾಶಿ ಟೈಮಿಗೆ ಮತ್ತು ತಗೊಂಡು ಹೋಗೋ ಟೈಮಿಗೆ ಅಷ್ಟೇ ನಾವು ಬರ್ತೀವಿ ರೀ. ಎಲ್ಲದಕ್ಕ ನಮ್ಮ ಮಾಮರಿಗೆ ಹೆಲ್ಪ್ ಮಾಡ್ತಾರೆ. ಬಿತ್ತದಾಯ್ತು, ಎಲ್ಲ ಕಡ್ಯಾದಾಯ್ತು, ರಾಶಿ ಮಾಡೋದಾಯ್ತು. ಏನಾಯ್ತಪ್ಪ? ಸಾಕಾಯ್ತು ಅವ್ರಿಗೆ, ಈಗ ದಮ್ಮಿಗೆ ಬಂದ್ರು ಅವ್ರು. ಹತ್ತದ ಕಾಲಿಗೆ, ಅಣ್ಣ ಕೈ ಕಾಲಿಗೆಲ್ಲ ಹತ್ತದ. ಅಲ್ಲಿ ಜರ ಮಾಡ್ದ ಮುಗಿತನ್ ಕಂಡೀಷನ್ ಬಂದ್ ಕೂತನ. ಏ ಇಲ್ರಿ, ಮಾಡ್ಯಾನ್ರಿ. ಇಲ್ರಿ, ಅವ ಸ್ವಲ್ಪ ಎತ್ತನ್ರಿ, ಸಾಕಾಯ್ತು ಮಮ್ಮಿ ಅನ್ ಬಿಟ್ಟನ ಅವ. ಜೋಶ್ನಾಗ ಬಂದ್ ಒಂದ್ ಐದಾರು ಬುಟ್ಟಿ ಎತ್ತದ ಗಪ್ಪ ಹೋಗುದು. ಆಲಿ ಆಲಿ ಇವನು ಮಾಡ್ತಾನ. ಯಾಕೋ ಅಲ್ಲಿ ನೀರಾಗ ಆಡ್ಯಾನವ ಭಾಳ, ಅದಕ್ ಸುಸ್ತಾಗ್ಯಾನವ.
ನೋಡಿ ನೀರಾಗ.
ಮನಾರ್ ಆಡಿದಲ್ಲ ಅಲ್ಲಿ ತಾತ ಜೊತೆ ನೀರಾಗ.
ನೀರ್ ಬಿಡ್ಲತ್ತಿದ್ದ, ಆಡಲಾಗಿದ್ದ.
ಅದೇ ಅದಕ್ಕೆ ಅಂತಾರ. ಎಷ್ಟ್ ಚೀಲ ಅದು? ಮತ್ ನೀವು ಲೇಟಾಗಿ ಬರ್ತೀನಂದ್ರಿ, ಅದಕ್ಕೆ ನಾ ವಿಡಿಯೋ ಹಾಕೊಂಡ್ಬಿಟ್ಟು. ತಾತ ಫೋನ್ ಹಚ್ಕೊಡು, ಚಾಚು ಫೋನ್ ಹಚ್ಲತ್ತ ನೋಡಲ್ಲ ಹೋಗಿ. ಇವನೇ ಮಾತಾಡ್ದನ್ ಮಿಕ್ಕಣ್.
ಏನು?
ಚಲ್ಲತ್ತ.
ರಾಶಿದ್ ರಾಶಿ ಮಾಡ್ಲತ್ತಾರ ನೋಡ್ರಿ. ಈಗ ಎಲ್ಲ ಚೀಲಗಳು ಹಾಕ್ಲತ್ತಾರ ಗಾಡಿ ಒಳಗ. ಇದ್ರೊಳಗೆ ನಾವು ಹೋಗ್ಬಿಡ್ತೀವಿ ಈಗ. ಚಲೋ ಚಲೋ ಚಲೋ, ನೀ ತಗೊಂಡ್ ಬರ್ರಿ, ನಾವು ಅಲ್ಲಿ ಹೋಗ್ತೀವಿ. ಕೈಕಾಲು ಮುಖ ತಗೊಂಡಾರ ತಾತ ನಡಿ. ಏ ನೀ ಮಾಡಿದಪ್ಪ, ಮಾಡಿದಂತ ಹೇಳತ್ತೀನಿ ನೀನು. ಹೆಂಗದ ಹಾಲತ್ತ, ಹೆಂಗ್ ಕೂತ್ಬಿಟ್ಟ, ನಿಮ್ಮ ಮಾತೇ ಬರಲ್ಲ ಅವನಿಗೆ. ಮಾ ಎತ್ತಿ ಕೊಟ್ಟೆ ಏಳು ಹಿಂಗೆ ಎದ್ದಿ ಕುಂದ್ರ ಎದ್ದಿ ಕುಂದ್ರ ಸಾಕಾಯ್ತು, ಮೀತು ಖಲಾಸ. ಬಿಪಿನೇ ಹೈ ಆಯ್ತು ನಂದು. ಉಸಿರೇ ಬಂದು ನಾ ಗಪ್ಪ. ನಮ್ಮ ಮಾಮ ನೋಡಿದ್ರೆ ಇನ್ನ ಬೈತಿರು, ನಿನ್ಗೆ ಯಾರು ಮಾಡಂದಿರ ಅಂತ ಕೇಸಿನ. ಅಂಕಲ್ ಅಂದ್ರು ಆಯ್ತವ ನೀ ಕುಂದ್ರ ಅಂದ್ಬಿಟ್ರು. ಗಪ್ಪ ಹೋಗಿ ಸೈಡಿಗೆ ಕುಂತಿ ಬಿಟ್ಟ. ಭಾಳ ಫುಲ್. ಹ್ಞೂ, ಹಿಂಗದ ನೋಡವ. ಏನು ನೀವು ಕಲ್ಸಿಲ್ಲ, ನನಗೆ ಬರಲ್ಲ. ನೀವು ಕಲ್ಸ್ಬೇಕಿತ್ತು, ನೀವು ಕಲ್ಸ್ಬೇಕಿತ್ತಿಲ್ಲ. ಹುಡ್ದಾಗಿನ ಹಿಡಿದು ಕಲ್ಸ್ಬೇಕಿತ್ತಪ್ಪ. ಇವ್ರು ಕಲ್ಸ್ಲಿ, ನಾ ಏನ್ ಮಾಡ್ಲಿ? ಮಳಿ ಬರಲ್ಲ ಈ ಕಡಿ ಇಲ್ಲ. ಮಿಕ್ಕು ನಡಿಯೋ, ನಾಯಿ ಜೊತೆ ಆಡ್ತಾನ. ಹೆಂಗೆ ಹೊಂಟಿವ್ ನೋಡ್ರಿ ನಾವು. ಟೈಮ್ ಆಲತ್ತದ್ರಿ ಈಗ, ಆರಾಲಕ್ ಹೊಂಟದ ಈಗ ಟೈಮ. ಯವ್ವಾ ಚಿಕ್ಕಿ, 6:30 ಆಗ ಟೈಮ, 6:30 ಆಗ್ಯದ್ರಿ ಟೈಮು. ನಡ್ರಿ, ಇನ್ನ ನಮ್ಮ ಮನೆಗೆ ಎಷ್ಟಕ್ಕೆ ಹೋಗಿ ಮುಟ್ತೀವೋ ಏನೋ ಅವ್ರಿಗೆ ಗೊತ್ತಿಲ್ಲ. ಇನ್ನ ಇಲ್ಲಿನ ಟೆಂಗ ನಿಂಬಿಕಾಯಿ ಹೋವ ನೋಡ್ರಪ್ಪ. ಬಡ ಬಡ ಎಲ್ಲ ತೊಗೊಂಡು ಚಿಕ್ಕು ನಡಿಯೋ. ಚಿಕ್ಕ ಗಾಡ್ಯಾಗೆ ಹೋಗೋದದ ನಮಗೆ, ನಿಂದ್ರಲ್ಲ ಅವರು.
ನೋಡ್ರಿ ಗೈಸ್, ಈಗ ನಾವು ಹೊಲ್ತೀವಿ. ಮಮ್ಮಿ ಅಂತ ಹಿಂದೆ ಹೊಂಟಾಳ. ನಾನು ಫೂಲ್ ತೊಂದೀನಿ. ಹೆಂಗದ ನೋಡ್ರಿ ಮಮ್ಮಿ.
ಪೂರ ಮುಳ್ಳು ಮುಳ್ಳು ಎಲ್ಲ ಚುಚ್ಚ ಮೈಗೆ.
ಮ್ಯಾಜಿಕ್.
ನಡ್ರಿ. ಏಯ್ ಅಣ್ಣದವ್ರೆ, ನೋಡೋರು ಹೆಂಗ ಇಲ್ಲತ್ತಾರ. 6:30ಆಗೆ ಟೈಮ್, 7 ಆಲಕ್ ಹೊಂಟದ. ಬರ್ತೆ ನೀನು? ನಡಿ ನಡ್ರಿ ನಡ್ರಿ ನಡ್ರಿ. ಆ ಹ್ಞೂ, ನಮ್ಮ ಸಲುವಾಗಿ ಕೂತಾಳಕ್ಕಿ ಪಾಪ. ಇಲ್ಲೇ ಪೂಜೆ ಮಾಡಿರ್ ನೋಡಿ, ಕಬ್ಬಿಗೆ ಬಳಿಯದು ಹಾಕ್ಯಾರ. ಆ? ಏನು ಈ ಸೈಡ್ಲಕ ನಾಡ್ದು ಬರಮ್ಮ. ಅವ್ರದ್ದು ಅರ್ಧಾನೇ ಚೀಲ ಅದ ಅಂತ ಬರೇ. ಏನಪ್ಪ, ಅವ್ರದ್ದು ಅರ್ಧ ಚೀಲ ಅದ ಅಂದಾರ ನೋಡು. ಮಿಕ್ಕು ಹಂಗೆ ಮಾಡ್ಬಾರ್ದು.
ಹುಟ್ಟಿದ್ವ.
ಮಿಕ್ಕು.
ಯಾರ್ಯಾರು ತಲೆ.
<laughs> ನೋಡಿ ಅವ ಮ್ಯಾಗನ ನೋಡ್ರಿ. ನೋಡ್ರಿ, ನಾವು ಟಮ್ ಟಮ್ದಾಗ ಕುಂತೀವಿ ನೋಡ್ರಿ ಫ್ರೆಂಡ್ಸ್. ಟೆಂಪು ಹ್ಞೂ, ಏ ಫ್ರೀದಾಗೆ ಅಂತ ನೋಡಿ ಇವ.
ಫ್ರೀದಾಗ ನೋಡ್ರಿ, ಫ್ರೀದಾಗ.
ಆಯ್ತು, ಮಿಕ್ಕಿದ ಕೆಲಸ ಅವನು ಮಾಡ್ತಾನ. ಅವರ ಏನ್ ಮಾಡ್ನ, ನೀರಾಗ ಭಾಳ ಆಡ್ಯ ನೀವ ಆಡಿದಕ್ಕ ಅವ್ನಿಗೆ ಸುಸ್ತ.
ಆಡಿಲ್ಲ.
ಇಲ್ಲ, ಹಾಯ್.
ನೋಡ್ರಿ, ಎಲ್ಲಿ ಹೂವು ಅದ, ಹೊಲ ಅದ ನೋಡ್ರಿ. ಕನ್ನಡದಾಗ ನನ್ನ ಫಾರಿನ್ ಹೆಸರು ಇದ್ರದ್ದು. ಇನ್ನೊಂದು ಜಾಗದಾಗ ರಾಶಿ ಮಾಡ್ಲತ್ತಾರ ನೋಡ್ರಿ. ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಅವ್ರ ಹೊಲ ನೋಡ್ರಿ. ಅಲ್ಲಿ ತಕ ಇದೆ ಹೊಲ ಅದ ನೋಡ್ರಿ. ರಾತ್ರಿ ಟೈಮ್ ಆಗ ಸಂಜೆ 7 ಆಲತ್ತ ನೋಡ್ರಿ. ಇಲ್ಲಿ ಇದ್ದು ಏನದ್ದು ಯಪ್ಪೋ, ಈ ಕಡೆ ನೀರವದ. ಹಾಂ, ಇಲ್ಲಿ ಉಳ್ಳಾಗಡ್ಡಿ ನೋಡ್ರಿ, ಸಣ್ಣ ಸಣ್ಣ ಉಳ್ಳಾಗಡ್ಡಿ, ಉಳ್ಳಾಗಡ್ಡೆ ಉಳ್ಳಾಗಡ್ಡೆ ನೋಡ್ರಿ ಫ್ರೆಂಡ್ಸ್. ಮಮ್ಮಿ ಹೂವು ನೋಡ್ಲಿಕ್ಕೆ ಹೋಗ್ಲತ್ತ. ಅಪ್ಪ.
ಎಲ್ಲ ತಗೊಂಡಿದಿ?
ಹಾ, ನಂದೆಲ್ಲ ಅದ ಮಮ್ಮಿ, ಎಲ್ಲ ತಗೋತೀನಿ ನಾ ರೀ. ನಂದೆಲ್ಲ ಅದ.
ಅಲ್ಲೊಳಗ ಬದ್ನಿಕಾಯಿ.
ಇದು ಬದ್ನಿಕಾಯಿ.
ಇದು ಬದ್ನಿಕಾಯಿ ಅದ.
ಹಾ.
ಇದು ಬದ್ನಿಕಾಯಿ.
ಬದ್ನಿಕಾಯಿ.
ಆ ಕಡೆ ಎಲ್ಲ ಉಳ್ಳಾಗಡ್ಡಿ ಹಾಕ್ಯಾರ ನೋಡು.
ಉಳ್ಳಾಗಡ್ಡಿ, ಇದು ಬಿ ಉಳ್ಳಾಗಡ್ಡಿ ನೋಡ್ರಿ. ಆಲೂಗಡ್ಡಿ ಎಲ್ಲಿ ಹಾಕ್ಯಾರ? ಈ ಕಡೆ ಬಿ ಹಾಕಿಲ್ಲ ಆಲೂಗಡ್ಡಿ ಇಲ್ಲಿ.
ಆಲೂಗಡ್ಡಿ ಹಾಕ್ಯಾರ.
ಅಚ್ಚಾ.
ಟಾಟಾ ಮಾಡಿ ಎಲ್ಲಿದೆ? ಅಂದಿ ಕಾ ಖರ್ಗೋಶ್? ಖರ್ಗೋಶ್. ಹ್ಞೂ ಹ್ಞೂ ಅವ್ನಿಗೆ ಹೇಳಿ ನೋಡು, ಅವನಿಗೆ ನಾ ಆಕಾಶಾಗ ನೀ ಫೋನ್ ಮಾಡಿ ನಾ ಬರ್ತೀನಿ ಅಂತ ಹೇಳಿ ನಾನು ನೀನ ಅದು ಇದು ಸಿಗೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ಚಿಕ್ಕೊಬ್ಬರು ಪಾರ್ಟಿಗೆ ಬಂದು ನಿಂತೀವಿ. ಟೈಮ್ ಈಗ 7:30 ಆಲತ್ತದ ನೋಡ್ರಿ. ಈಗ ಬಂದು ಕೆಸಿನಲ್ಲಿ ನಿಂತೀವಿ ಹೊಲ್ದಾಗಿಂದ. ಏ, ಈ ಕಡೆ ಬರಮ್ಮ. ನಮ್ಮ ಊರಿಗೆ ಹೋಲಕ್ಕೆ ಇಲ್ಲಿ ಬಸ್ಸೇ ನಿಂದ್ರಲ್ಲ ನೋಡ್ರಿ. ಚಿಣಮಗೇರಿ ಚೌಡಾಪುರ್ಗೆ ಹೋಲಕ್ಕೆ ಯಾವಾಗ ಬರ್ತಾವ ಬಸ್ಗಳು ನೋಡ್ರಿ. ಈಗ ನಾವು ಬಸ್ನಾಗ ಕುಂತೀವಿ. ಅವ್ರ ತಾತ ಇಲ್ಲಿ ಕುಂತಾರ. ಟಿಕೆಟ್ ತೊಗೊಂಡ್ವಿ ನಾವು, ಬಸ್ನಾಗ ಕುಂತೀವಿ. ಈಗ ನಮ್ಮ ಮನೆಗೆ ಹೊಂಟೀವಿ ನೋಡ್ರಿ. ಭಾಳ ಲೇಟ್ ಐತಿ ಈಗ, 7:30 ಆಲತ್ತದ್ರಿ ಟೈಮ್. ಬತ್ ನೋಡ್ರಿ ಚೌಡಾಪುರ್.
ನೋಡ್ರಿ. ತೆಂಗಿನಕಾಯಿ ನೋಡ್ರಿ, ತೆಂಗಿನಕಾಯಿ, ತೆಂಗಿನಕಾಯಿ ಮಾರ ಬರ್ರಿ, ತೆಂಗಿನಕಾಯಿ, ತೆಂಗಿನಕಾಯಿ, ತೆಂಗಿನಕಾಯಿ.
लिफ्ट चाहिए मेरे को, लिफ्ट चाहिए घर को.
ನೋಡ್ದನ ಯಾಕೋ ಬಿಲ್ಡಿಂಗ್ ಹಿಂಗೆ ಲೋಕ ಭಾರಿ ಆತದ. 15 ನಿಮಿಷ ಅಲ್ಲಿ ನಿಂತು ನೋಡಿ ನಾವು ರಮಣ ಪೂರ ಪ್ಲ್ಯಾನ್ ತೆಗ್ದಾನಪ್ಪ. ಏ ಇಲ್ಲ, ಭಾರಿ ಇದೆ.
ನೋಡ್ರಿ, ನಾವು ಹೋದ್ವಾಗ ನಮ್ಮ ಅತ್ತೆಯವ್ರಿಗೆ ಆರಾಮ್ ತಪ್ಪಕ ಹೋಗಿ ಗ್ಲುಕೋಸೆ ಹಚ್ಕೊಂಬಂದಾರ. ಆದ್ರೆ ನಮಗೆ ಯಾರೂ ಹೇಳಿಲ್ಲ ನೋಡ್ರಿ ಫ್ರೆಂಡ್ಸ್. ಫೋನ್ ಮಾಡಿ ಕೆಸಿನ ಸುಮ್ಮನೆ ಯಾಕೆ ಟೆನ್ಷನ್ ಕೊಡ್ಬೇಕಂತ. ಇನ್ನಾಗಲೇ ಸಂಜೆಗೆ ಈಗ ಮನೆ ಬರೋ ಟೈಮ್ನಾಗ ಹೇಳ್ಯಾರ ನೋಡ್ರಿ ಆರಾಮಿಲ್ಲ ಅಂತ ಕೆಸಿನ. ಈಗ ಅವ ಅಭಿಷೇಕ್ ಎಲ್ಲ ತೋರ್ಸಿ ಹೋಗ್ಯಾನ ನಮ್ಮ ಅನ್ಕೊಂಡವ್ರಿ ಬರತನ ರೀ. ಒಟ್ಟ ಹೇಳಿಲ್ರಿ, ಏನು ಏನು ಹೇಳಿಲ್ಲ. ಹೋಗಿ ಗ್ಲುಕೋಸ್ ಏರ್ಸ್ಕೊಂಬಂದ್ಬಿಟ್ರೆ. ಬಟ್ ಏನೋ ಫೋನ್ ಮಾಡಿ ಹೇಳಿಲ್ಲ ನೋಡಿ. ಹೇಳ್ಬೇಕಿತ್ತಲ್ಲ ಫೋನ್ ಮಾಡಿ, ನಾ ಬರ್ತಿದ್ದಿಲ್ಲ ಅಂಕಲ್, ಆಮೇಲೆ ಬರ್ತಿದ್ರು. ಆ ಮತ್ತೆ ವಿಡಿಯೋ ಕಾಲ್ ಮಾಡಿ ಎಲ್ಲ ಮಾಡಿವ್ರು ಅಂದ್ರೆ ಭೀ ಒಂದು ಚುಟುಕ್ನು ಏನೂ ಹೇಳಿಲ್ಲ ನೋಡು. ಆಕಿ ಬಬ್ಲಿನೂ ಇಲ್ಲ. ಬಬ್ಲಿ, ಓಯ್ ಹೀರೋಯಿನ್, ಏಯ್ ದನ ಕಾಕಿ, ನಾನು ನಿಂಗೆ ವಿಡಿಯೋ ಕಾಲ್ ಮಾಡ್ದಾಗ ಯಾಕೆ ಹೇಳಿಲ್ಲ ನೀ ಅಂಟಿಗೆ ಆರಾಮಿಲ್ಲ ಅಂತ ಕೇಸಿನ? ಯಾರ್ಯಾರು ಹೋಗಿದ್ರಿ? ಹ್ಞೂ, ಏನು ಗಾಡಿ ಸ್ಕೂಟಿ ಮ್ಯಾಗ ಏನು ಆಟೋದಾಗ? ಹ್ಞೂ, ಚಲೋ ಮಾಡಿರಿ. ಏನಾರ ಉಂಡಿರಿಲ್ಲ ನೀವು? ಆ ಇವ್ರಿಗೆ ಭಾಳ ಜಲ್ದಿ ಆರಾಮ್ ತಪ್ತದ್ರಿ, ಜಗ್ಗಿ ಜಲ್ದಿ ಆರಾಮ್ ತಪ್ತದ. ನಾನು ನಮ್ಮ ಅತ್ತೆ ಸೇಮ್ ಇದ್ದೀವಿ ನಾವು. ಅವ್ರು ಎಳ್ನೀರು ತಂದೀವಿ, ಅವರೇ ಕುಡಿ ಒಂದು ಸ್ವಲ್ಪ ತಂಪು ಅನಿಸ್ತದ ಹೊಟ್ಟಿಗೆ. ಮನಾರ ಒಂದು ಪಿಸ್ವಿ ತೊಗೊಂಡು ಬಂದ್ಬಿಟ್ಟಿವಿ ನಾವು.
ಫ್ರೆಂಡ್ಸ್, ಇದು ಏನೋ ಮಾಡ್ಲತ್ತಾರ, ನಾ ಬ್ಯಾಡ ಅಂತೀನಿ ಅಂತ ಬಿ ಮಾಡ್ತಾರ ನೋಡ್ರಿ.
ನಿಮ್ಮ ತಾತ
ನೀರ್ ಕಲಸ್ಬ್ಯಾಡ್ದು ಯಾವಾಗ ಬಿ, ನ್ಯಾಚುರಲ್ ಕುಡಿಬೇಕು.
ಹಂಗಂದಿ?
ಹ್ಮ್.
ನಿಮ್ಮ ತಾತ ಸಲಗ ಒಂದು ಕಪ್ ಸ್ಟ್ರಾಂಗ್ ಚಾ ಮಾಡ್ಲತ್ತೀವಿ.
ಹ್ಮ್.
ಬಬ್ಲಿ, ಮಿಕ್ಕಿ ಕೊಳ್ಳಿಲ್ಲ, ಮಿಕ್ಕಿ ಟೆನ್ಷನ್ ಆಗ್ಲತ್ತದಲ್ಲ ಈಗ. ಯಾವಾಗ ಹಿಡಿದು ಇರ್ತಾರೆ ನನಗೆ ಸಾಲಲ್ಲಿ ಅಲ್ಲ ಅಂತ.
ಇದು ನಿಂದ ನಿಮ್ಮ ಮಮ್ಮಿ.
ನೀ
ಏ ಇರ್ಲಿಲ್ಲ, ಇಲ್ಲದ. ಮಿಕ್ಕುಗಿ ಟೆನ್ಷನ್ ಆತ ನಂಗೆ ಸಾಲಲ್ಲೇ ಅಲ್ಲ ಮಮ್ಮಿ ಅಂತ. ಇಲ್ಲ ನೀ ತಿನ್ನು. ಹೆಂಗದ ನೋಡು ನಮ್ಮ ಮಿಕ್ಕು ನೋಡಿಗ. ಆಕಿ ಒಬ್ಬಾಕಿನ ತಿಂದು ಬಿಡ್ತಾನೆ, ಟೆನ್ಷನ್ ಆಗ್ಯದ. ನೀ ಏನಪ್ಪ ಎಲ್ಲ ಮುಗಿದ ಬಳಕ ಬರ್ತಪ್ಪ, ಹ್ಯಾಂಗ ಹೇಳ ನೋಡಮ್.
ಕೊಟ್ಟಿದಲ್ಲ.
ಆ? ನೀ ಹಿಂಗ್ ಮುಗಿದ ಬಳಕ ಹ್ಯಾಂಗ ಹೇಳ ನೋಡಮ್. ಯಪ್ಪೋ ಖಲಾಸ್ ಐತಲ್ಲಪ್ಪ. ಕೆಲಸ ಇಬ್ರು ಮಾಡಿರಿ.
ಇಬ್ರು क्या केस नहीं है, बता दो आप मुझे।
ಇವ ರೀ ನೀರ್ ಬಿಟ್ಟಾನ್ರಿ ಹೊಲಕ್ಕ. ಹಾ, ನೀರ್ ಬಿಟ್ಟಾನ. ನನ್ ಬಲ್ಲಿ ಎಲ್ಲಾ ಪ್ರೂಫ್ ಅವ. ಇವ ರೀ ರಾಶಿ ಮಾಡ್ಸ್ಯಾನ್ರಿ. ಇಬ್ರು ಒಂದೊಂದ್ ಕೆಲಸ ಮಾಡ್ಯಾರಿ. ನಾ ಎರಡು ಜರ ಜರ ಮಾಡೀನ್ರಿ. ನಾ ಜರ ಜರ ಮಾಡೀನ್ರಿ ಎರಡು.
ಜರ ಜರ ವಿಡಿಯೋ ಮಾಡ್ಲಿಕ್ಕೆ.
ಅಲ್ಲ ಹೆಂಗ ನೋಡ್ರಿ, ನಾ ಬರತನ ನಮ್ಮ ನಾದ್ನಿ ಇದು ಮಾಡಿಟ್ರ ಪಲ್ಯ, ಚನ್ಗಿ ಒಳಗೆ ಮೆಂತಿ ಪಲ್ಯ ಹಾಕ್ಯಾರ. ಮತ್ತು ಬಗರ ರೈಸ್ ಬಂದು ಜೀರಿಗೆ ಜೀರಾ ರೈಸ್ ಟೈಪ್ ಮಾಡ್ಯಾಳ. ಬ್ಯಾಳಿ ಸಾರು ಅದ ರೀ, ಚಪಾತಿ ಅದ, ಚೌಳಿಕಾಯಿ ಪಲ್ಯ ಅದ ಒಂದು ತಟಕಿಗೆ ಎಲ್ಲರೂ ಉಳ್ಳತ್ತಾರ, ರೊಟ್ಟಿ ಅದ. ಅಣ್ಣ ನಿಂಗೆ ಏನು ಬೇಕು? ಏ ನೀಬ್ರು ಉಣ್ರಿ, ಏ ನೀಬ್ರು ಉಣ್ರಿ. ಯವ್ವೋ ಇವ್ರೇನು ಊಟ ಮಾಡಲ್ರಿ, ಇವ್ರು ಬರೇ ಜಗಳ ಮಾಡ್ತಾರ ನೋಡ್ರಿ ಇವ್ರಿಬ್ರು. ಈಗ ಅನ್ನ ಹಾಕು ಚಿಕ್ಕಿ. ನಿಮ್ಮ ಪಪ್ಪ ಏನಂತಾನ?
ಹಸು ಆಲತ್ತದ, ಊಟ ಮಾಡ್ಲಕ್ ಬಿಡ್ರಿ.
ನಿಮ್ಮ ಪಪ್ಪ ಏನು ಅಂದಾನಂತಿ? ಅವ ಅವ್ನಿಗೆ ಕಡ್ಡಿ ಬೇಕಂದ ತಗೋ ಇಟ್ಟ. ಅವ್ರ ಪಪ್ಪನು ಅಂತಾನಂತ, ನನಗೆ ನಮ್ಮ ಮಮ್ಮಿ ಬಾ ಜೀವ ಅಂತಾನಂತ. ಊರ್ ಚೆ ಆ ಕಡೆಯಿಂದ ಈ ಕಡೆ ಅಲ್ಲಿ ಅವ್ರ ಅವ್ಗ ಒಂದ್ ಮಾತು ಅನ್ಬಾರ್ದು ಯಾರು. ಹಾ, ಮಮ್ಮಿ ಬೇಕು ಅವನಿಗೆ. ಊರ್ ಚೆ ಅವ್ರ ಅವ್ಗ ಏನು ಅನ್ಬಾರ್ದು ಅಪ್ಪು. ಏನ್ರ ಅಂದ್ರೆ ಅವ್ನ ಕಣ್ಣಾಗ ಅಮ್ಮ ಬೈತಾನ್ ಬಿ ನನಗೆ, ಹಂಗೆ ಅಳ್ತಾನ್ ಬಿ, ಕಣ್ಣಾಗ ಹಿಂಗೆ ನೀರು ತುಂಬ್ಕೋತಾನ.
ನಮ್ಮ ಮಮ್ಮಿ ಒಬ್ಬ ಗುಸ್ತಿಗಳು
ಜಾಸ್ತಿ
ಹಾ, ಇಟ್ಟು ಕಂಟ್ರೋಲ್
ಕಂಟ್ರೋಲ್ ಪಾತೆ.
ಮಮ್ಮಿ ಎಲ್ಲರಿಗೆ ಬೈತಾಳೆ, ಎಲ್ಲರಿಗೆ ಬೈತಾಳ.
ಮಾಡ್ಕೋತಾನ.
ತಾತ ಬೈತಾಳ, ಆಯಿ ಬಿ ಬೈತಾಳ, ಮಮ್ಮಿ ಬೈತಾಳ, ಪಪ್ಪ ಬೈತಾಳ.
ಏನ್ ಮಿ ಹಿಂಗ್ ಮಜಾಕ್ ನಾನು ಒಂದೊಂದ್ ತಿಳ್ಕೊ ಅಳ್ತಾನ ಕೂತಿ.
ಇಲ್ಲ, ಮಜಾಕ್ನಾಗಿಲ್ಲ, ಸೀರಿಯಸ್ನಾಗ ಬಿ ಏನ.
ಎಲ್ಲರಿಗೂ ಗೊತ್ತದ ಇವ್ರಿಗೆ.
ಜಾಸ್ತಿ ಹೇಳ್ದ ಪಪ್ಪ ಬಿ ಇಮೋಷನಲ್ ಆತಾರ, ತೋರ ಕಳದ್ರೆ ಹೇಳ್ತಾರೆ.
ಹಾ, ಒಟ್ಟು ಏನ್ ಅನ್ಬಾರ್ದು ಅವನಿಗೆ, ಏನ್ ಅನ್ಬಾರ್ದು ಅವನಿಗೆ. ಕೆಟ್ಟ ಅಳಬುರ್ಕ್ಯಾನ ಅವ್ರ ಅಪ್ಪ.
ಈಗ ಹೊಡ್ಲಿಕ್ರೆ ಬರಲ್ಲ.
ಕೈ ತಗೋಕ, ಕೈ ತಗೋಕ. ಹಾ.
फैमिली आंसू, फैमिली के आंसू है।
ಹ್ಮ್ ಹ್ಮ್ ಏ ಈಕಿ ಇನ್ನ ಗಟ್ಟಿ ಹೇಳ.
वरदान मिला है, वरदान ऊपर से।
ಈಕಿ ಅಂದ್ರ ಬಿ ಈಕಿ ಜರ ಗಟ್ಟಿ ಹೇಳ. ಅವ ಇಲ್ಲ.
ಗಟ್ಟ
ಹ್ಮ್ ಹ್ಮ್ ಗಟ್ಟಿ ಇಲ್ಲ.
ಗಟ್ಟಿ ಬ್ಯಾಳಿ ಬೇಕಾಕಿ.
ನಾ ಒಂದ್ ಸೆಕೆಂಡ್ ಮಾತಾಡಿಲ್ಲ ಆಕಿನ್ ಜೊತೆ, ಕಣ್ಣ ನೀರು ಮ್ಯಾಗೆ ಬರ್ತಾವ ಬರ್ತವೆ.
ಅದು ಬ್ಯಾರೆ, ನಮ್ಮ ಮನಿ ಬ್ಯಾರೆ ಹೇಳುತ್ತಾ.
ಹ್ಮ್ ಆಕಿ.
ಅವ್ವಾ, ಆಯ್ತ್ ನೋಡ್, ಹ್ಯಾಪಿ ಬರ್ಡೇ.
ಹ್ಞೂ, ಹ್ಯಾಪಿ ಬರ್ತ್ಡೇ.
ಜರ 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 ಸಿಟ್ಟು ಮಾಡ್ಕೊಂಡ್ ಹೋಗೋದಲ್ಲ ಕಲಾಸ್.
ನೋಡ್ ನೋಡ್, ಹೊಡ್ಡಿ ನೋಡ್ ನೋಡ್.
ಅವ ಸೆಂಟರ್ದಾಗ ಕುಂತಾನ ನೋಡಿ ಫ್ರೆಂಡ್ಸ್. ಆ ಹೊಲದಿಂದ ಬಂದ್ವಿ, ಫುಲ್ ಟಯರ್ಡ್ ಆಗ್ಬಿಟ್ಟಿವಿ. ಬರತ್ರ ನಮ್ಮ ನಾದ್ನಿ ಎಲ್ಲ ಅಡ್ಗೆ ಮಾಡಿಟ್ಟಾಳ. ಅಂದ್ರೆ ನಮ್ಮ ನಾದ್ನಿ ಎಲ್ಲ ಮಾಡಿಬಿಟ್ಟಾಳ. ಬಂದಿನ್ರಿ, ಬರೀ ನಾ ಚಾ ಮಾಡೀನ್ರಿ, ಹಾಲು ಕಾಸಿನ್ರಿ, ಎಲ್ಲರಿಗೂ ಊಟ ಕೊಡ್ಲತ್ತೀನಿ ನೋಡಿ. ಇದು ಒಂದೇ ನನ್ನ ಡ್ಯೂಟಿ. ಎಲ್ಲಿ ತಿಂದನೋ ಬುಬ್ಬಣೆ. ಮತ್ತು ಗೋಬಿ ಮಂಚೂರಿ ತರ್ಸಿಳ್ರಿ ಈಕಿ. ನಾ ಮೈದಾನ ಹೋಗಿ ಗೋಬಿ ಮಂಚೂರಿ ತಿಂದಿದ್ವಿ. ಎಲ್ಲರೂ ಮಸ್ತ್ ಗೋಬಿ ಮಂಚೂರಿ ಜಡದ್ವಿ. ಅವ ಹಂಗೆ ಮಾಡಾನ, ಇದು ಹಿಂಗೆ ಮಾಡ್ತಾನ.
ಮಮ್ಮಿಗೆ ಇದು ಏನು ಮಾಡ್ಲತ್ತೀನಿ ರಾತ್ರಿಗೆ ತಗೊಂಡಿಗೆ ಏನು ಮಾಡ್ಲತ್ತಿ? ಹ್ಞೂ.
ಅಲ್ಲಿ ಆಯಿ ತಲೆ ಮನೆ ಆಗತ್ತದ.
ಹ್ಞೂ.
ಅದಕ್ಕೆ ಅಲ್ಲಿ ಮಿಕ್ಸರ್ದಾಗ ಹಾಕಲ್ಲ ಹಿಂಗೆ ಹಿಂಗೆ.
ಇದು ಏನು ಮಾಡ್ಲತ್ತೀನಿ ಈಗ? ಈಗ ಇದು ಏನು ಮಾಡತ್ತಿ?
ಇದು ಪೀಸ್ತೀನಪ್ಪ.
ಏನದ ಏನದ ಇದು? ಅಕ್ಕಿ?
ಹಾ, ಸಿಕ್ಕತ್ತು. ಹ್ಞೂ, ಅಕ್ಕಿ ಹಾಕ್ತೀನಪ್ಪ.
ಇಡ್ಲಿ ಮಾಡ್ತೇನ? ಇಡ್ಲಿ.
ನೋಡ, ಮುಂಜಾನೆ ಎದ್ ಬಗ್ಗೆ ಏನು ಮಾಡ್ತೀನೋ ಗೊತ್ತಿಲ್ಲ, ಒಟ್ಟು ಏನ್ರ ಒಂದು ಮಾಡೇ ಮಾಡ್ತೀನಿ. ಓಕೆ ನೋಡಿ ಈಗ.
ನೋಡ್ರಿ ಗಾಯ್ಸ್, ನಿಮ್ಮ ಮಮ್ಮಿ ಪೀಸಾಳ ಅನ್ನಕ್ಕ.
ಅನ್ನಕ್ಕ ಅಕ್ಕಿ ಇದು ನಿನ್ನೆ ಹಿಡಿದ ನೆನೆ ಇಟ್ಟದ.
ಇಲ್ಲ, ಮೈ ಮುಕ್ಕಂದಳ.
ಅಂತಂದ್ರೆ ಇದು ನಿನ್ನೆ ರಾತ್ರಿ ಮಾಡ್ಬೇಕಂದ್ರೆ ಬಿ ನೆನಪು ಹಾರ್ದ್ವಿ. ಮುಂಜಾನೆ ಅಂತೂ ಆ ಕಡೆ ಹೋಗ್ಬಿಟ್ಟಿದ್ದೆ ನಾನು.